Andhara vadhyagosti YouTube ಚಾನಲ್ನ ಸಮಸ್ತ ವೀಕ್ಷಕರಿಗೆ ರವಿರಾಜ್ ಮಾಡುವ ನಮಸ್ಕಾರಗಳು. ನೀವಿನ್ನು ನಮ್ಮ ಚಾನಲ್ ಫಸ್ಟ್ ಟೈಮ್ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿ ಕಾಣುವ ಬೆಲ್ ಐಕಾನ್ ಪ್ರೆಸ್ ಮಾಡಿ. ನಾವು ಮಾಡುವಂತಹ ಎಲ್ಲ ವಿಡಿಯೋಗಳ ನೋಟಿಫಿಕೇಶನ್ ಪಡೆಯಿರಿ. ನಾವು ಮಾಡುವಂಥ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ.
ಆತ್ಮ ಸಮರ್ಪಣೆ. ಮುಂಜಾನೆ ಗಂಗಾ ನದಿಯಲ್ಲಿ ಒಬ್ಬ ಸನ್ಯಾಸಿ ಲಂಗೋಟಿ ಹಾಕಿಕೊಂಡು ಸ್ನಾನ ಮಾಡುತ್ತಿದ್ದನು. ಲಂಗೋಟಿ ಅಂದುಕೊಂಡಿತು, ಛೇ, ಈ ಮನುಷ್ಯ ನನ್ನನ್ನು ಎಷ್ಟು ತುಚ್ಛವಾಗಿ ಕಾಣುತ್ತಾನೆ, ನನಗೆ ಎಂತಹ ಸ್ಥಾನ ಕೊಟ್ಟಿದ್ದಾನೆ, ಇವನನ್ನು ಬಿಟ್ಟು ಹೋಗಬೇಕು ಎಂದು ಸಿಟ್ಟಿನಿಂದ ಅದು ಅವನಿಂದ ಕಳಚಿಕೊಂಡು ಗಂಗಾ ನದಿಯ ಅಂಚಿನಲ್ಲಿ ಬಿದ್ದುಕೊಂಡಿತು. ಸ್ವಲ್ಪ ಸಮಯಕ್ಕೆ ಇನ್ನೊಬ್ಬ ಸಾಧು ಸ್ನಾನಕ್ಕೆ ಬಂದನು. ಆತನು ಲಂಗೋಟಿ ಧರಿಸಿ ಸ್ನಾನ ಮಾಡುವಾಗ ಅಕಸ್ಮಾತ್ ಅವನ ಲಂಗೋಟಿ ಕೂಡ ಕೊಚ್ಚಿಕೊಂಡು ಹೋಯಿತು. ಅವನಿಗೆ ಲಂಗೋಟಿ ಬೇಕಾಗಿತ್ತು. ಮರಳ ಮೇಲೆ ಬಿದ್ದುಕೊಂಡಿದ್ದ ಲಂಗೋಟಿ ಕಣ್ಣಿಗೆ ಕಂಡು ಹರ್ಷದಿಂದ ಅದನ್ನು ಹಾಕಿಕೊಂಡು ಸದ್ಯ ಪಾರದೆ ಎಂದುಕೊಂಡನು. ಅವನು ಹಾಕಿಕೊಂಡ ಮೇಲೆ ಮತ್ತೆ ಲಂಗೋಟಿಗೆ ದುಃಖವಾಯಿತು. ತನಗೆ ಹಿಂದಿನ ಮಾಲೀಕ ಕೊಟ್ಟಿದ್ದ ಸ್ಥಾನವನ್ನೇ ಇವನು ಕೊಡುತ್ತಿದ್ದಾನೆ ಎಂದು. ಎರಡು ದಿನ ಕಳೆಯಿತು. ಲಂಗೋಟಿಗೆ ಅಲ್ಲಿ ಇರುವುದು ಬಹಳ ಕಷ್ಟವಾಯಿತು. ಏಕೆಂದರೆ ಹಿಂದಿನ ಯಜಮಾನ ಇವನಿಗಿಂತ ಅದನ್ನು ಚೆನ್ನಾಗಿ ನೋಡಿಕೊಳ್ಳುತ್ತಿದ್ದ. ಅವನ ಬಳಿ ಎರಡು ಲಂಗೋಟಿ ಇದ್ದು ದಿನವೂ ಬದಲಾಯಿಸುತ್ತಿದ್ದ. ಒಂದು ದಿನವಾದರೂ ಲಂಗೋಟಿಗೆ ಬಿಡುವು ಸಿಗುತ್ತಿತ್ತು. ಇವನು ಮಹಾಕ್ರೂರಿ, ಎರಡು ದಿನಗಳಾದರೂ ಬದಲಾಯಿಸುತ್ತಿರಲಿಲ್ಲ. ಅದು ಇಲ್ಲವಾಯಿತು. ಈಗ ಅದಕ್ಕನ್ನಿಸಿತು, ನಾನು ಎಷ್ಟು ದೊಡ್ಡ ತಪ್ಪು ಮಾಡಿದೆ, ನನ್ನ ಹಳೆ ಯಜಮಾನನನ್ನು ಬಿಟ್ಟು ಬರಬಾರದಾಗಿತ್ತು ಎಂದು ಅದು ತನ್ನಷ್ಟಕ್ಕೆ ನೊಂದುಕೊಂಡಿತು. ಹೀಗೆ ಒಂದು ಕೋಣ ತನ್ನ ಒಡೆಯನ ಗದ್ದೆಯನ್ನು ಮುಂಜಾನೆಯಿಂದ ಸಂಜೆವರೆಗೂ ಗೇಯುತ್ತಿತ್ತು. ಅದಕ್ಕೂ ಸಾಕಾಗಿ ಹೋಗಿತ್ತು. ಅದೊಂದು ಉಪಾಯ ಮಾಡಿತು. ಒಂದು ದಿನ ಅವನು ಮೇಯಲು ಬಿಟ್ಟಿದ್ದ ಅಲ್ಲಿಂದ ತಪ್ಪಿಸಿಕೊಂಡು ದೂರ ಪ್ರದೇಶಕ್ಕೆ ಓಡಿಹೋಯಿತು. ಅಲ್ಲಿ ಇಲ್ಲಿ ಹುಲ್ಲು ತಿಂದು ಅಲೆದಾಡುತ್ತಿರುವಾಗ ಮತ್ತೊಬ್ಬ ರೈತನ ಕಣ್ಣಿಗೆ ಕೋಣ ಬಿದ್ದಿತು. ಇದು ಎಲ್ಲೋ ತಪ್ಪಿಸಿಕೊಂಡು ಬಂದಿದೆ ಎಂದು ತಿಳಿದು ಅವನೇ ಅದನ್ನು ಒಯ್ದನು ಮತ್ತು ತನ್ನ ಹೊಲದಲ್ಲಿ ನೇಗಿಲಿಗೆ ಕಟ್ಟಿ ಹಗಲು ರಾತ್ರಿ ಎನ್ನದೆ ಅದರಿಂದ ಕೆಲಸ ಮಾಡಿಸತೊಡಗಿದ. ಆಗ ಈ ಕೋಣಕ್ಕೆ ಅನ್ನಿಸಿತು, ನನ್ನ ಹಳೆಯ ಯಜಮಾನ ಬೆಳಿಗ್ಗೆಯಿಂದ ಮುಂಜಾನೆವರೆಗೂ ಕೆಲಸ ಮಾಡಿಸಿ ರಾತ್ರಿ ಕೊಟ್ಟಿಗೆಯಲ್ಲಿ ಕಟ್ಟಿ ಹುಲ್ಲು ಮೇವು ಕೊಟ್ಟು ಮೈದಡವಿ ಆರೈಕೆ ಮಾಡುತ್ತಿದ್ದ. ಇವನು ಮಹಾಕ್ರೂರಿ, ಹಗಲು ರಾತ್ರಿ ಎನ್ನದೆ ಕೆಲಸ ಮಾಡಿಸಿಕೊಳ್ಳುತ್ತಾನೆ, ಸ್ವಲ್ಪ ನಿಂತರೂ ಚಾಟಿಯಿಂದ ಹೊಡೆಯುತ್ತಾನೆ, ಒಳ್ಳೆಯ ಆಹಾರವನ್ನು ಕೊಡುವುದಿಲ್ಲ, ವಿಶ್ರಾಂತಿಯಂತೂ ಇಲ್ಲವೇ ಇಲ್ಲ. ನಾನು ನನ್ನ ಹಳೆಯ ಯಜಮಾನನನ್ನು ಬಿಟ್ಟು ಬಂದು ದೊಡ್ಡ ತಪ್ಪು ಮಾಡಿದೆ, ಅಲ್ಲಿ ಕಷ್ಟ ಎಂದು ಇಲ್ಲಿ ಬಂದು ಸಿಕ್ಕಿಕೊಂಡೆ, ಇನ್ನೂ ಕಷ್ಟಪಡುವಂತಾಯಿತು.
ಇವನಿಂದ ಎಂದಿಗೂ ಬಿಡುಗಡೆ ಇಲ್ಲ ಎಂದು ನೊಂದಿತು. ಅದೊಂದು ಕಾಡು. ಕಾಡಿನ ಒಂದು ಮರದಲ್ಲಿ ಒಂದು ಪುಟ್ಟ ಮೈನಾ ಪಕ್ಷಿ ಹಲವು ಕಾಲದಿಂದ ವಾಸ ಮಾಡಿಕೊಂಡಿತ್ತು. ಆದರೆ ಆ ಕಾಡು ಎಂದೂ ಹಸಿರಿನಿಂದ ಕಂಗೊಳಿಸಿರಲಿಲ್ಲ. ಒಂದು ಹಸಿರೆಲೆ, ಹೂವು, ಕಾಯಿ, ಹಣ್ಣು ಎಂದೆಂದೂ ಆಗಿರಲಿಲ್ಲ. ಅಲ್ಲಿ ಏನೂ ಇಲ್ಲದಿದ್ದರೂ ಮೈನಾ ಮಾತ್ರ ಸದಾ ಚಿಂತೆ ಇಲ್ಲದೆ ಶಿವನಾಮ ಸ್ಮರಣೆಯನ್ನು ಮಾಡುತ್ತಾ ಜೀವನ ಕಳೆಯುತ್ತಿತ್ತು. ಒಂದು ದಿನ ನಾರದರು ಆ ಕಾಡಿಗೆ ಬಂದರು. ಮೈನಾ ಕೇಳಿತು, ನಾರದರೆ, ಎಲ್ಲಿಗೆ ಹೋಗುತ್ತಿದ್ದೀರಿ? ನಾನು ಶಿವದರ್ಶನ ಮಾಡಲು ಕೈಲಾಸಕ್ಕೆ ಹೋಗುತ್ತಿದ್ದೇನೆ ಎಂದರು. ಮೈನಾ ಹೇಳಿದ್ದು, ಹಾಗಾದರೆ ಶಿವನಿಗೆ ಹೇಳಿ, ಪರಮೇಶ್ವರನು ನನ್ನನ್ನು ಈ ಕಾಡಿನಲ್ಲಿ ಸಂತೋಷವಾಗಿ ಇಟ್ಟಿದ್ದಾನೆ. ಅದೇ ರೀತಿ ಪಾಪ ಈ ಕಾಡು ಸಹ ಹಸಿರಿನಿಂದ ಕಂಗೊಳಿಸುವಂತೆ, ಈ ಕಾಡಿನ ಮರಗಿಡಗಳಲ್ಲಿ ಹೂವು ಹಣ್ಣುಗಳು ಚಿಗುರುವಂತೆ ತಿಳಿಸಿ, ಇದೇ ನನ್ನ ಬೇಡಿಕೆ ಎಂದಿತು. ನಾರದನು ಹಾಗೆ ಆಗಲಿ ಎಂದು ಕೈಲಾಸಕ್ಕೆ ಬಂದು ಮೈನಾ ಪಕ್ಷಿ ಹೇಳಿದ್ದನ್ನು ಶಿವನಿಗೆ ಬಹಳ ಸಲ ಹೇಳಿದ ಮೇಲೆ ಶಿವನು ಧ್ಯಾನದಿಂದ ಹೊರಬಂದನು. ಮತ್ತೆ ನಾರದರು ಹೇಳಿದಾಗ ಶಿವನು ಹೇಳಿದನು, ನಾನು ಏನು ಮಾಡಲು ಸಾಧ್ಯವಿಲ್ಲ, ಅದು ಆ ಪಕ್ಷಿಯ ವಿಧಿಯೇ ಆಗಿದೆ. ಏಳು ಜನ್ಮಗಳ ಕಾಲ ಅದು ಹೀಗೆ ಒಣಗಿದ ಕಾಡಿನಲ್ಲಿ ಇರಬೇಕು ಎಂದನು. ನಾರದನು ಅದೇ ವಿಚಾರವನ್ನು ಹೇಳಲು ಕಾಡಿಗೆ ಬಂದನು. ಕಾಡಿನೆಲ್ಲೆಡೆ ಹಸಿರು ಕಂಗೊಳಿಸುತ್ತಿತ್ತು. ಹಳ್ಳಕೊಳ್ಳಗಳು ತುಂಬಿದ್ದವು. ಮರಗಿಡಗಳಲ್ಲಿ ಹೂವು, ಹಣ್ಣು, ಹಂಪಲು ತೊನೆದಾಡಿತ್ತು. ನಾರದರಿಗೆ ಆಶ್ಚರ್ಯವಾಯಿತು. ಇದೇನಿದು, ಪರಮೇಶ್ವರ ನೋಡಿದರೆ ಮೈನಾ ಹಕ್ಕಿಯ ವಿಧಿಯೇ ಆಗಿದೆ ಎಂದು ಹೇಳಿದ್ದರು. ಆದರೆ ನಾ ಬರುವ ವೇಳೆಗೆ ಈ ರೀತಿಯಾಗಿದೆಯಲ್ಲ. ಮೈನಾ ಪಕ್ಷಿಯು ಬಹಳ ಸಂತೋಷದಿಂದ ಹಾಡು ಹೇಳುತ್ತಿತ್ತು. ನಾರದರು ಸೀದಾ ಕೈಲಾಸಕ್ಕೆ ಬಂದರು. ಹೇ ಪರಮೇಶ್ವರ, ನೀನು ಹೇಳುವುದೊಂದು, ಮಾಡುವುದು ಇನ್ನೊಂದು. ನನ್ನ ಹತ್ತಿರ ಆ ಹಕ್ಕಿಯ ವಿಧಿ ಇರುವುದೇ ಹಾಗೆ ಎಂದು ಹೇಳಿದ್ದೆ. ಆದರೆ ನಾನು ಹೋಗಿ ನೋಡಿದಾಗ ಕಾಡು ಹಸಿರಿನಿಂದ ತುಂಬಿ ನಳಳಿಸುತ್ತಿತ್ತು. ಮೈನಾ ಸಂತೋಷವಾಗಿತ್ತು. ಇದೇನು ಭಗವಂತ, ನನಗೆ ಯಾಕೆ ಸುಳ್ಳು ಹೇಳಿದಿರಿ ಎಂದನು. ಆಗ ಪರಮೇಶ್ವರನ ನಕ್ಕು, ನಾರದ, ನಾನು ಸುಳ್ಳು ಹೇಳಿಲ್ಲ, ನಿಜವನ್ನೇ ಹೇಳಿದ್ದೇನೆ. ಮೈನಾ ಪಕ್ಷಿಯ ಹಣೆಬರಹವೇ ಹಾಗಿತ್ತು. ಆದರೆ ಅದು ತನ್ನನ್ನು ಸಂಪೂರ್ಣವಾಗಿ ಅದೇ ಜೀವನಕ್ಕೆ ಸಮರ್ಪಿಸಿಕೊಂಡಿತ್ತು. ಹಾಗಾಗಿ ಆ ಪುಟ್ಟ ಪಕ್ಷಿಯು ನನ್ನ ಧ್ಯಾನ ಮಾಡುತ್ತಾ ಅದರಲ್ಲೇ ಸಂತೋಷ ನೆಮ್ಮದಿಯನ್ನು ಕಂಡುಕೊಂಡಿತ್ತು. ಅದು ಅದಕ್ಕಿದ್ದ ಪರಿಸ್ಥಿತಿಯನ್ನೇ ಒಪ್ಪಿಕೊಂಡು ನನ್ನ ನಾಮಸ್ಮರಣೆಯನ್ನು ಮಾಡುತ್ತಾ ಜೀವಿಸಿದ್ದ ಕಾರಣ ಅದರ ಏಳು ಜನ್ಮಗಳು ಬಹಳ ಬೇಗ ಕಳೆದು ಎಂಟನೇ ಜನ್ಮದಲ್ಲಿದ್ದ ಸುಖ, ಸಂತೋಷ, ಸಮೃದ್ಧಿ ಅದರ ಜೀವನದಲ್ಲಿ ದೊರಕಿತು. ಇದನ್ನು ಕೇಳಿದ ಮೇಲೆ ನಾರದನು, ಪರಮೇಶ್ವರ ಇರುವ ಕರ್ಮ ಫಲವನ್ನು ಅನುಭವಿಸದೆ ಬೇರೆ ಮಾರ್ಗವೇ ಇಲ್ಲವೇ ಎಂದನು. ಅದಕ್ಕೆ ಶಿವನು, ದೇವಾನುದೇವತೆಗಳೇ ಕರ್ಮಫಲವನ್ನು ಅನುಭವಿಸಿದ್ದಾರೆ, ಹಾಗಿರುವಾಗ ಇದು ಯಾರನ್ನೂ ಬಿಡುವುದಿಲ್ಲ. ಭೂಮಿಯಲ್ಲಿ ಜನ್ಮ ತಾಳಿದ ಪ್ರತಿಯೊಬ್ಬನೂ ಪ್ರತಿಯೊಂದು ಜೀವಿಯು ತನಗೆ ಕೊಟ್ಟಿರುವ ಬದುಕನ್ನು ಸಂತೋಷದಿಂದ ಅನುಭವಿಸಿದರೆ ಕರ್ಮಶೇಷಗಳೆಲ್ಲ ಕಳೆದು ಸುಖ ಪ್ರಾಪ್ತಿಯಾಗುತ್ತದೆ ಎಂಬುದನ್ನು ಮನದಟ್ಟು ಮಾಡಿಸಿದನು. ಇದೊಂದು ಕತೆ.
ಮನುಷ್ಯನಿಗೂ ಹಾಗೆ ಆ ಭಗವಂತನೇ ನಿಗದಿ ಮಾಡಿರುವ ವಿಧಿಯನ್ನು ತಪ್ಪಿಸಿಕೊಳ್ಳಲು ಹೋದರೆ ಮತ್ತಷ್ಟು ಕಷ್ಟಗಳು ಒದಗಿ ಅವನು ಅನುಭವಿಸುವ ಪ್ರಸಂಗ ಬರುತ್ತದೆ. ಪರಮಾತ್ಮನ ಇಚ್ಛೆಗೆ ಬದ್ಧರಾಗಿ ಶರಣಾಗಬೇಕು. ನಮಗೆ ಸಿಕ್ಕ ಬದುಕನ್ನು ಎಡರು ತೊಡರುಗಳು ಬಂದರೂ ಸಹಿಸಿಕೊಂಡು ವಿಧಿ ನಿಯಮವನ್ನೇ ಪಾಲಿಸಬೇಕು ಎಂಬುದು ಲಂಗೋಟಿ, ಕೋಣ ಮತ್ತು ಪಕ್ಷಿಗೆ ಅರ್ಥವಾಯಿತು. ಇಲ್ಲಿ ಇಲ್ಲದ್ದು ಮತ್ತೆಲ್ಲೋ ಬಹಳವಿದೆ ಅಂದುಕೊಂಡು ಹೋದರೆ ಅಲ್ಲೂ ಸಹ ಒಂದು ದೋಷ ಇದ್ದೇ ಇರುತ್ತದೆ. ಆದುದರಿಂದ ಮನಸ್ಸನ್ನೇ ಒಂದು ಕಟ್ಟು ನಿಟ್ಟು ಶಿಸ್ತಿಗೆ ಒಳಪಡಿಸಿಕೊಂಡು ಬದ್ಧನಾಗಿ ಮಾಡಬೇಕಾದ ಕಾರ್ಯಗಳನ್ನು ಪ್ರಾಮಾಣಿಕವಾಗಿ ಮಾಡುತ್ತಿದ್ದರೆ ಭಗವಂತನಿಗೆ ನಿಜ ಭಕ್ತನಾಗುತ್ತಾನೆ. ಭಕ್ತಿ ಎಂದರೆ ಆತ್ಮ ಸಮರ್ಪಣೆ. ಭಗವಂತ ಕೊಟ್ಟಂತ ಕೆಲಸವು ಕಷ್ಟವೆಂದು, ಕೀಳಾದ ಕೆಲಸವೆಂದು ಗುಣಗುಟ್ಟದೆ ಪರಮಾತ್ಮನ ವರಪ್ರಸಾದವೆಂದು ಅವನ ಚಿಂತನೆಯಲ್ಲೇ ಒಳ್ಳೆಯ ಕಾಲಕ್ಕಾಗಿ ಕಾಯುತ್ತಾ ಶಾಂತಿಯಿಂದ ಕೆಲಸ ಮಾಡುತ್ತಾ ಬಂದರೆ ಸಂತೃಪ್ತಿ ದೊರೆಯುತ್ತದೆ. ವ್ರತಗಳಿಂದಾಗಲಿ, ತೀರ್ಥಸ್ಥಾನಗಳಿಂದಾಗಲಿ, ಯೋಗಗಳಿಂದಾಗಲಿ, ಯಜ್ಞಗಳಿಂದಾಗಲಿ, ಜ್ಞಾನ ಕಥಾಲಾಪಗಳಿಂದಾಗಲಿ ಏನಾಗಬೇಕು? ಭಗವಂತನಲ್ಲಿ ದೃಢ ಭಕ್ತಿಯೊಂದೇ ಮುಕ್ತಿಯನ್ನು ಕೊಡುತ್ತದೆ. ಜೈ ಶ್ರೀರಾಮ್. ಶ್ರೀ ಕೃಷ್ಣಾರ್ಪಣಮಸ್ತು. ಆಧ್ಯಾತ್ಮಿಕ ಕಥೆಗಳು. ಸರ್ವೇ ಜನಃ ಸುಖಿನೋ ಭವಂತು. ಲೋಕ ಸಮಸ್ತ ಸುಖಿನೋ ಭವಂತು.